ನಮ್ಮ ದೇವಸ್ಥಾನದ ಸಂಪೂರ್ಣ ಒಂದು ವಿಡಿಯೋವನ್ನು ಇವಾಗ ಪ್ರಸಾರ ಮಾಡ್ತಾ ಇದ್ದೀನಿ. ನಮ್ಮ ದೇವಸ್ಥಾನದಲ್ಲಿ ಏನೇನಿದೆ ಮತ್ತು ಎಲ್ಲಿ ಇದೆ ಇದು ನೋಡಿ. ಈ ದೇವಸ್ಥಾನ ಗಂಗಾನಗರ 5ನೇ ಮುಖ್ಯ ರಸ್ತೆ ಒಳಗಡೆ 4th ಕ್ರಾಸಲ್ಲಿ ಇದೆ. ಥರ್ಡ್ ಫ್ಲೋರಲ್ಲಿ ಈ ದೇವಸ್ಥಾನ. ಪ್ರಪ್ರಥಮವಾಗಿ ತುಳಸಿ ಕಟ್ಟೆಯ ನಂತರ ಇದು ನಿಮಗೆ ಕಾಣಿಸ್ತಾ ಇರ್ಬೋದು. ಇದು ಒಂದು ಪಿರಾಮಿಡ್ಡು. ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೂ, ಇದು ಪಿರಾಮಿಡ್ಡು. ಓಕೆ, ಪಿರಾಮಿಡ್ನ ತದನಂತರ ದೇವಸ್ಥಾನದ ಒಳಗಡೆ ನಾವು ಇವಾಗ ಎಂಟ್ರಿ ಆಗ್ತಾ ಇದ್ದೀವಿ. ಈ ಒಂದು ಜಾಗದಲ್ಲಿ ಪ್ರಪ್ರಥಮವಾಗಿ ಒಂದು ನಾನು ಅನುಷ್ಠಾನಕ್ಕೆ ಕುಳಿತುಕೊಳ್ಳುವಂಥ ಜಾಗ ಇದು. ಓಕೆ, ತದನಂತರ ಈ ಒಂದು ಜಾಗದಲ್ಲಿ ಹೋಮ ನಡೆಯುತ್ತೆ ದತ್ತ ಮಹಾರಾಜರದ್ದು ಪ್ರತಿ ದಿವಸ. ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು. ಇಲ್ಲಿ ಈ ಜಾಗದಲ್ಲಿ ಇನ್ನೂ ಈ ಫೋಟೋಗಳು ಫಿಟ್ ಆಗಬೇಕು. ಈ ವೆಂಕಟಾಚಲ ಅವಧೂತರದು, ಶ್ರೀಧರ ಸ್ವಾಮಿಗಳದು, ಶೃಂಗೇರಿ ಶಾರದಾ ಗುರುಗಳದ ಫೋಟೋ, ಆಮೇಲೆ ಮಹಾಲಕ್ಷ್ಮಿಯ ಫೋಟೋ. ಇದು ಕೇರಳದ ಉಪ್ಪಳ ಐವರಿ ಭಗವತಿಯ, ಕೇರಳದ ಉಪ್ಪಳ ಐವರಿ ಭಗವತಿಯ ಮಾತೆಯ ಒಂದು ಸನ್ನಿಧಿ ಇದು. ತದನಂತರ ವಿಷಯಕ್ಕೆ ಬರ್ತಾ ಇದ್ದೀನಿ. ಈ ಒಂದು ಜಲಪಾತ್ರೆ ಇದೆ. ಈ ಜಲಪಾತ್ರೆಯ ಒಳಗಡೆ ದತ್ತ ಮಹಾರಾಜರ ಒಂದು ರುದ್ರಾಕ್ಷಿ ಮಾಲೆ ಇದೆ. ಅದು ಗಾಣಗಾಪುರದಿಂದಾನೇ ಗುರುಗಳು ನನಗೆ ಕೊಟ್ಟಿರುವುದು. ಇಲ್ಲಿ ನೋಡಿ, ಅದರ ಒಳಗಡೆ ಶ್ರೀಚಕ್ರದ ಮೇಲೆ ಈ ಒಂದು ಜಲಪಾತ್ರೆಯನ್ನು ಇಟ್ಟು ಅದರೊಳಗಡೆ ನೀರನ್ನು ಹಾಕಲಾಗಿದೆ. ಆಮೇಲೆ ಈ ಒಂದು ತಾಮ್ರದ ತಂತಿಯನ್ನು ನೀವು ಗಮನಿಸ್ತಾ ಇರ್ಬೋದು. ಅದಕ್ಕಿಂತ ಮುಂಚಿತವಾಗಿ ನೀರಿನ ಒಂದು ಡೀಟೇಲ್ಸ್ ಕೊಡ್ತೀನಿ ನಾನು ನಿಮಗೆ. ಈ ಜಲಪಾತ್ರೆ ಈ ಒಂದು ಶ್ರೀಚಕ್ರದ ಮೇಲೆ ಬೀಳುತ್ತೆ. ಈ ಶ್ರೀಚಕ್ರ ಸುಮಾರು 11 kg ಇದೆ. 10 ಇಂಚು ಹೈಟು, 10 ಇಂಚು ಅಗಲ. ಆಮೇಲೆ ಇದರ ಒಳಗಡೆ ಅಂದರೆ ಶ್ರೀಚಕ್ರದ ಕೆಳಗಡೆ 108 ಸಾಲಿಗ್ರಾಮ ಈ ಮಹಾತಾಯಿಯ ಒಂದು ವಿಗ್ರಹ ಇದೆ. ಇಲ್ಲಿ ರಾಜರಾಜೇಶ್ವರಿಯ ಮಾತೆಯ ವಿಗ್ರಹ ಗಮನಿಸ್ತಾ ಇರ್ಬೋದು ನೀವು. ತದನಂತರ ಅಲ್ಲಿಂದ ಬಿದ್ದಿರ್ತಕ್ಕಂಥ ಆ ನೀರು ಶ್ರೀಚಕ್ರದ ಒಳಗಡೆ ಭಾಗದಲ್ಲಿ ಹೋಗಿ ಈ ಭಾಗದಿಂದ ಓವರ್ಫ್ಲೋ ಆಗಿ ಹೊರಗಡೆ ಬಿದ್ದು ಆ ನೀರು ದತ್ತ ಮಹಾರಾಜರ ಒಂದು ಮೈ ಮೇಲೆ ಬೀಳ್ತಾ ಇದೆ. ನೀವು ಗಮನಿಸ್ತಾ ಇರ್ಬೋದು. ತುಂಬಾ ಅದ್ಭುತವಾಗಿರ್ತಕ್ಕಂಥ ಈ ಒಂದು ವಿಡಿಯೋ. ಆಮೇಲೆ ಇಲ್ಲಿ ಚಿಕ್ಕ ಚಿಕ್ಕ ಎರಡು ಪಾದುಕೆಗಳು ಇದೆ, ನೀವು ನೋಡ್ತಾ ಇರ್ಬೋದು. ಇದು ದತ್ತಕ್ಷೇತ್ರದಿಂದಾನೇ ಬಂದಿರೋದು. ಕೃಷ್ಣ ಅಂತ ಒಂದು ಊರಿನ ಹೆಸರು. ಅಲ್ಲಿ ದತ್ತ ಮಹಾರಾಜರು ಅನುಷ್ಠಾನ ಮಾಡಿರ್ತಕ್ಕಂಥ ಜಾಗ. ಆ ನದಿಯಲ್ಲಿ ಸಿಕ್ಕಿರ್ತಕ್ಕಂಥ ಚಿಕ್ಕ ಚಿಕ್ಕ ಎರಡು ಪಾದುಕೆಗಳು ಇವು. ಆಮೇಲೆ ಸ್ವಾಮಿ ಸಮರ್ಥರ ಅಕ್ಕಲಕೋಟೆ ಸ್ವಾಮಿ ಮಹಾರಾಜರ ಪಾದುಕೆಗಳು, ಆಮೇಲೆ ಸ್ವಾಮಿ ಸಮರ್ಥರ ವಿಗ್ರಹ. ಈ ಬಲಮುರಿ ಶಂಖದಲ್ಲಿ ಫಸ್ಟು ನೀರನ್ನು ಹಾಕಿಡ್ತೀವಿ. ಆ ನೀರನ್ನು ಈ ಒಂದು ಧಾರಾಪಾತ್ರೆಯಲ್ಲಿ ಹಾಕ್ತೀವಿ. ಆಮೇಲೆ ತದನಂತರ ಬಾಣಲಿಂಗ. ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಇಲ್ಲಿ ಬಂದಿರತಕ್ಕಂಥ ನೀರು ಸೊ ಈ ಒಂದು ಇದರ ಮುಖಾಂತರ ಇಲ್ಲಿ ಬಂದು ಶೇಖರಣೆ ಆಗತ್ತೆ ಈ ನೀರು ಈ ಒಂದು ಡಬ್ಬದಲ್ಲಿ. ಈ ಒಂದು ನೀರನ್ನು ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ನಾವು ದತ್ತ ಮಹಾರಾಜರ ವಿಗ್ರಹ ಮತ್ತು ದತ್ತ ಮಹಾರಾಜರ ಒಂದು ಪಾದಿಕೆಯನ್ನು ಇಟ್ಟು ನಾವು ಅವ್ರ ಮೇಲೆ ಪ್ರೋಕ್ಷಣೆ ಮಾಡ್ತೀವಿ ಅಥವಾ ನೀರು ಹಾಕ್ತಾ ಇದ್ದೀವಿ. ಇವಾಗಲೂ ಕೂಡ ದತ್ತ ಮಹಾರಾಜರ ಮೇಲೆ ನೀರು ಬೀಳ್ತಾ ಇದೆ, ನೀವು ಗಮನಿಸ್ತಾ ಇರ್ಬೋದು. ರಿಯಲಿ ಎಷ್ಟು ಖುಷಿ ಅನಿಸುತ್ತೆ ಅಂದರೆ, ನಾನು ಪ್ರತಿ ದಿವಸ ಈ ನೀರನ್ನು ನಾನು ಹಾಕೋತೀನಿ. ಆಮೇಲೆ ಇಲ್ಲಿ ನೀವು ಸ್ವಾಮಿ ಸಮರ್ಥರು ದತ್ತ ಮಹಾರಾಜರ ಒಂದು ಫೋಟೋ ಇದು, ಹ್ಯಾಂಡ್ ಪೇಂಟೆಡ್ಡು. ಇದನ್ನು ಒಬ್ಬ ಭಕ್ತಾದಿಗಳು ಒಂದು ರೆಡಿ ಮಾಡಿ ಕೊಟ್ಟಿದ್ದಾರೆ. ತದನಂತರ ಇಲ್ಲಿ ಇನ್ನೊಂದು ವಿಷಯ ಇದೆ, ಏನಪ್ಪ ಅಂತಂದರೆ ಇಲ್ಲಿ ಸುಮಾರು 6 ಲಕ್ಷಗಳ ಮಂತ್ರಗಳ ಒಂದು ನಾಮಸ್ಮರಣೆ ಪುಸ್ತಕಗಳು ಇದೆ. ಪ್ರತಿ ಒಂದು ಪುಸ್ತಕದಿಂದನೂ ಕೂಡ ಒಂದು ತಾಮ್ರದ ತಂತಿಯನ್ನು ಇಲ್ಲಿ ಹೊರಗಡೆ ಬಂದಿದೆ, ನೀವು ಗಮನಿಸ್ತಾ ಇರ್ಬೋದು. ಈ ತಾಮ್ರದ ತಂತಿಯನ್ನು ಇಲ್ಲಿ ಕನೆಕ್ಟ್ ಮಾಡಿದ್ದೀವಿ. ತದನಂತರ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಈ ನೀರಿಗೆ ಎಲ್ಲಿಂದ ಅಪ್ಪ ಶಕ್ತಿ ಬರುತ್ತೆ ಅಂತಂದರೆ ನಿಮಗೆ ಇಲ್ಲಿ ಒಂದು ತಾಮ್ರದ ತಂತಿ ನೀವು ಗಮನಿಸ್ತಾ ಇರ್ಬೋದು ವೀಕ್ಷಕರೇ. ಉದ್ದಕ್ಕೆ ಒಂದು ಚಿಕ್ಕದಾಗಿ ದಾರದ ಥರ ಕಾಣ್ತಾ ಇದೆ ನೋಡಿ. ಇಲ್ಲಿ ಈ ಒಂದು ದಾರದಿಂದ ಬಂದಿರತಕ್ಕಂತಹ ಈ ಒಂದು ತಾಮ್ರದ ತಂತಿಯನ್ನು ಈ ಒಂದು ಪಿರಾಮಿಡ್ಗೆ ಟಚ್ ಕೊಟ್ಟಿದ್ದೀವಿ. ಇದನ್ನು ನಾವು ತಲೆ ಮೇಲೆ ಇಟ್ಕೊಂಡು ಅನುಷ್ಠಾನ ಮಾಡ್ತಾ ಇದ್ದೀವಿ. ಅದರ ತಾಮ್ರದ ಒಂದು ತಂತಿ ಭಾಗ ಕೂಡ ಈ ಒಂದು ಹೋಮಕುಂಡದಲ್ಲಿ ಇಡಲಾಗಿದೆ. ಅಂದರೆ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ವಿಶೇಷತೆ ಇದೆ ಇಲ್ಲಿ ಈ ಒಂದು ದೇವಸ್ಥಾನದಲ್ಲಿ. ಇದು ನೋಡಿ, ದತ್ತ ಅನಗ ಒಂದು ಕಟ್ಟಿಗೆಯಲ್ಲಿ ಮಾಡಿಸಿರ್ತಕ್ಕಂಥ ಇದು ಒಂದು ಪೀಠ. ಅದರ ಮೇಲೇ ಇದು ಸಂಪೂರ್ಣವಾಗಿ ದತ್ತ ಮಹಾರಾಜರ ಒಂದು ಕೂತಿದ್ದಾರೆ. ತುಂಬ ಖುಷಿ ಅನಿಸುತ್ತೆ. ನೋಡ್ಬೋದು ನೀವು ವೀಕ್ಷಕರೇ. ಸೊ ಇಷ್ಟೆಲ್ಲ ಇರತಕ್ಕಂತಹ ಒಂದು ಜಾಗ ಬೆಂಗಳೂರಿನ ಗಂಗಾನಗರದಲ್ಲಿ. ಸೊ ತಾವು ಯಾವಾಗಲೇ ಇಲ್ಲಿಗೆ ಬರ್ಬೋದು. ಬೆಳಗಿನ ಜಾವ ಬಂದರೆ ನಾವು ಒಂದು ಈ ನೀರನ್ನು ಹಾಕ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇದನ್ನು ಮಾಡ್ತಾ ಇದ್ದೀವಿ.
ಮತ್ತು ದತ್ತ ಮಹಾರಾಜರ ಕೃಪಾಶೀರ್ವಾದ ಸದೈವಾಗಿ ಎಲ್ಲ ಕುಟುಂಬದ ಮೇಲೆ ಇರಲಿ. ಮತ್ತು ಯಾರೇ ಕೂಡ ಈ ಒಂದು ಯೂಟ್ಯೂಬ್ ಚಾನಲ್ ನೋಡಿಕೊಂಡು ಇಲ್ಲಿ ಬರೋದಕ್ಕಿಂತ ಮುಂಚೆ ನನ್ನ ನಂಬರ್ ಇರುತ್ತೆ ಸ್ಕ್ರೋಲೋ ಮೇಲೆ, ಆ ನಂಬರ್ಗೆ ಒಂದು ಫೋನ್ ಮಾಡಿ ನೀವು ಇಲ್ಲಿ ಬಂದು ಒಂದು ಈ ಸಂಪೂರ್ಣವಾಗಿರ್ತಕ್ಕಂಥ ಸೇವೆಯನ್ನು ಪಡ್ಕೋಬೇಕು ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ.